ನಮಸ್ಕಾರ ಎಲ್ಲ ನನ್ನ ವೀಕ್ಷಕರಿಗೆ. ಇವತ್ತು ನಾನು ತುಂಬ ಮಹತ್ವವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಹಾಗೂ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ತಾಯಿತನ ಅನ್ನೋದು ತುಂಬ ದೊಡ್ಡ ಭಾಗ್ಯವಿದು. ಆದರೆ ಕೆಲ ಹೆಣ್ಣು ಮಕ್ಕಳಿಗೆ ತಾಯಿತನ ಅನ್ನೋ ಭಾಗ್ಯ ಬೇಗ ದೊರೆಯುವುದಿಲ್ಲ. ಹಲವಾರು ಕಾರಣದಿಂದ ಹೆಣ್ಣು ಮಕ್ಕಳು ಬಂಜೆಯಾಗಿ ಉಳಿದಿರುತ್ತಾರೆ. ಆ ತಾಯಂದಿರ ಕಷ್ಟ ನೋವು ಆ ದೇವರಿಗೆ ಗೊತ್ತು. ಇವತ್ತು ನಾನು ತಾಯಿಯಾಗಲು ಬಯಸುತ್ತಿರುವ ಹೆಣ್ಣು ಮಕ್ಕಳಿಗೆ ಒಂದು ಸುಲಭವಾದ ಪರಿಹಾರ ತಗೊಂಡು ಬಂದಿದ್ದೇನೆ. ಈ ಪರಿಹಾರದಿಂದ ತಾಯಿ ಆಗುವ ಭಾಗ್ಯ ಅವರಿಗೆ ದೊರೆಯಬಹುದು. ಇವತ್ತು ನಾನು ತುಂಬ ಸರಳವಾದ ಪರಿಹಾರ ಹೇಳಲಿದ್ದೇನೆ. ಈ ಪರಿಹಾರ ನೀವು ಮಾಡಿದ್ದೇ ಆದಲ್ಲಿ ಹನ್ನೊಂದೇ ದಿನದಲ್ಲಿ ನಿಮ್ಮ ಆಸೆ ಪೂರ್ತಿಯಾಗುತ್ತದೆ. ಬರೀ ಹನ್ನೊಂದೇ ದಿನಗಳಲ್ಲಿ ಚಮತ್ಕಾರ ನೀವೇ ನೋಡುವಿರಿ. ಯಾರು ಗರ್ಭವತಿಯಾಗಲು ಬಯಸುತ್ತಿದ್ದೀರಾ, ಮದುವೆ ಆಗಿ ಕೆಲವು ವರ್ಷಗಳು ಕಳೆದರೂ ಕೂಡ ಗರ್ಭ ನಿಲ್ತಾ ಇಲ್ಲ, ಮೆಡಿಕಲ್ ರಿಪೋರ್ಟ್ ಕೂಡ ನಾರ್ಮಲ್ ಇದೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ, ಆದರೂ ಕೂಡ ಗರ್ಭ ನಿಲ್ತಾ ಇಲ್ಲ. ಒಂದು ಸರಳ ಪರಿಹಾರ ಹೇಳಿಕೊಡ್ತಾ ಇದ್ದೀನಿ, ತುಂಬ ಸರಳವಾದ ಪರಿಹಾರ. ಈ ಪರಿಹಾರನ ನೀವು ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿದಲ್ಲಿ ನಿಮಗೆ ಹನ್ನೊಂದೇ ದಿನಗಳಲ್ಲಿ ಪರಿಹಾರ ಸಿಗುತ್ತದೆ. ಇದಕ್ಕೆ ಮಹತ್ವವಾದ ಬೇಕಾಗಿರುವುದು ಏನೆಂದರೆ ಅದು ದೇಸಿ ಆಕಳಿನ ಹಾಲು. ಇದಕ್ಕೆ ದೇಸಿ ಆಕಳಿನ ಹಾಲೇ ಬೇಕು. ಬೇರೆ ಹಸುವಿನ ಹಾಲು, ಎಮ್ಮೆ ಹಾಲು, ಬೇರೆ ಯಾವುದೇ ತರಹದ ಹಾಲು ನಡೆಯೋದಿಲ್ಲ. ಬರೀ ಒಂದೇ ಅಂದರೆ ಒಂದೇ ಮಹತ್ವವಾದದ್ದು ದೇಸಿ ಹಸುವಿನ ಆ ಹಾಲು. ನೀವು ನಿಮ್ಮ ಮನೆ ಹತ್ರ ಇನ್ನೂ ಬೇರೆ ಯಾರ ಹತ್ರನೂ ಕೇಳ್ಕೋಬೋದು, ಇದ್ದರೆ ತಂದುಕೊಳ್ಳಿ. ಸ್ವಲ್ಪ ಕಷ್ಟ ದೇಸಿ ಆಕಳ ಹಾಲು ಸಿಗುವುದು, ಅಂದರೂ ಕೂಡ ನೀವು ಪ್ರಯತ್ನ ಪಡಿ. ಯಾರ ಹತ್ರನೂ ಕೇಳಿ ಏನೋ ಹೆಂಗೋ ಒಂದು ಮಾಡಿ ದೇಸಿ ಆಕಳ ಹಾಲನ್ನು ಹನ್ನೊಂದು ದಿವಸದವರೆಗೆ ನೀವು ಉಪಯೋಗಿಸಲೇಬೇಕು. ಅದು ಯಾವ ಥರ ಉಪಯೋಗಿಸೋದನ್ನು ನಾನು ನಾನು ಹೇಳ್ಕೊಡ್ತಾ ಇದ್ದೀನಿ ಇವಾಗ. ಮನೆಯಲ್ಲಿ ಒಂದು ಪರಿಹಾರನ ಹೆಣ್ಣು ಮಕ್ಕಳೇ ಮಾಡಬೇಕು. ನಿಮಗೆ ಮುಟ್ಟು ಪೀರಿಯಡ್ಸ್ ಆದ ಹನ್ನೊಂದು ದಿನಗಳ ನಂತರ ಈ ಪೂಜೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸಬೇಕು. ಹನ್ನೊಂದನೇ ದಿವಸದಿಂದ ಸ್ಟಾರ್ಟ್ ಮಾಡಿ ಮುಂದೆ ಹನ್ನೊಂದು ದಿವಸಗಳ ಕಾಲ ಪ್ರತಿದಿನ ಹೀಗೆ ಮಾಡಬೇಕು.
ನಿಮ್ಮ ಮನೆಯಲ್ಲಿ ಇರುವ ಒಂದು ಬೆಳ್ಳಿ ಪಾತ್ರೆ ತಗೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಬೆಳ್ಳಿ ಪಾತ್ರೆ ಇಲ್ಲ ಅಂದರೆ ಸ್ಟೀಲಿಂದು ತಗೋಬಹುದು. ಬೆಳ್ಳಿದಿದ್ದರೆ ಉತ್ತಮ. ಪಾತ್ರೆಯಲ್ಲಿ ಹಸುವಿನ ಹಾಲು ಹಾಕಿ, ಹಾಲಲ್ಲಿ ಒಂದೂವರೆ ಪಟ್ಟು ಅಷ್ಟು ನೀರನ್ನು ಬೆರೆಸಿ. ನಿಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಶ್ರದ್ಧೆಯಿಂದ ಹಾಗೂ ಭಕ್ತಿಯಿಂದ ನೀವು ತಂದಂಥ ಹಾಲನ್ನು ಶಿವಲಿಂಗದ ಮೇಲೆ ಅಭಿಷೇಕದ ಹಾಗೆ ಸುರಿಯಿರಿ. ಶಿವನಿಗೆ ಹಾಲನ್ನು ಎರೆದ ನಂತರ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿಯೇ ಕೂತುಕೊಂಡು ಮನಸ್ಸಿನಲ್ಲಿಯೇ ದೇವರ ಹತ್ರ ಕೇಳಿಕೊಳ್ಳಿ ನಿಮ್ಮ ಮನಸ್ಸನ್ನು ಮನಸ್ಸಿನಲ್ಲಿ ಇರುವ ಆಸೆಯನ್ನು. ಇದಾದ ನಂತರ ಮರಳಿ ಮನೆಗೆ ಬರುವಾಗ ಯಾರ ಹತ್ತಿರ ಕೂಡ ಮಾತಾಡಬೇಡಿ. ಹನ್ನೊಂದು ದಿವಸಗಳ ಕಾಲ ನೀವು ಹೀಗೆ ಮಾಡಬೇಕು, ಪ್ರತಿದಿನ ಬಿಡದೆ. ಹಾಗೂ ಈ ಹನ್ನೊಂದು ದಿವಸ ನೀವು ಗಂಡ ಹೆಂಡತಿ ಜೊತೆಯಲ್ಲೇ ಇರಬೇಕು. ಬೇರೆ ಊರಿಗೆ ಹಾಗೆ ಹೀಗೆ ಅಂತ ಹೋಗೋ ಹಾಗಿಲ್ಲ. ಎಲ್ಲಿ ಹೋದ್ರೂ ಜೊತೆಯಲ್ಲೇ ಇರಿ. ಹಾಗೂ ಯಾವುದೇ ತರಹದ ಗಂಡ ಹೆಂಡತಿ ಮಧ್ಯ ಜಗಳಗಳನ್ನು ಮಾಡಿಕೊಳ್ಳಬೇಡಿ. ತುಂಬ ಪ್ರೀತಿ ಅನ್ಯೋನ್ಯದಿಂದ ಇರಿ. ಹನ್ನೊಂದು ದಿವಸಗಳ ಕಾಲ ನೀವು ಹೀಗೆ ಮಾಡಿದ್ದಲ್ಲಿ ಪರಮೇಶ್ವರನ ಆಶೀರ್ವಾದದಿಂದ ನೀವು ಗರ್ಭ ಗರ್ಭವತಿಯಾಗುತ್ತೀರಿ. ನಾನು ಹೇಳಿದ ಹೇಳಿರೋ ನಾನು ಹೇಳಿರೋ ಹಾಗೆ ನೀವು ಮಾಡಿದರೆ ಸ್ವಲ್ಪ ದಿನದಲ್ಲಿಯೇ ಮತ್ತೆ ಬಂದು ನನಗೆ ಹೇಳ್ತೀರಾ, ನೀವು ಹೇಳಿದ್ದರಿಂದ ನಮಗೆ ಒಳ್ಳೆಯದಾಗಿದೆ ಅಂತ. ಇದು ಖಂಡಿತ ನೆರವೇರುತ್ತದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಪ್ರೀತಿಯ ಪಾತ್ರರಿಗೆ ಈ ವಿಡಿಯೋನ ಕಳಿಸುವುದು ಕೂಡ ಮರಿಬೇಡಿ. ಧನ್ಯವಾದಗಳು.